ನಮಸ್ಕಾರ, ನಾನು Dr Deepu Changappa, consultant pulmonologist. ಇವತ್ತು ನಾವು tb ಬಗ್ಗೆ ತಿಳ್ಕೊಳ್ಳೋಣ. tb ಅಂದ್ರೇನು, tb ಹೇಗೆ ಹರಡುತ್ತೆ, ಯಾರಿಗೆ tb ಬರುತ್ತೆ, ಮತ್ತು tb treatment ಏನು, ಮತ್ತು ಎಷ್ಟು ದಿನದವರೆಗೆ ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ, ಮತ್ತು ಮನೇಲಿ tb ಬಂದಾಗ ಏನು ಎಚ್ಚರ ವಹಿಸಬೇಕು, ಇದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. tb ಅನ್ನೋಂಥದ್ದು ಒಂದು ಇನ್ಫೆಕ್ಷನ್. tb infection ಉಂಟು ಮಾಡೋ ಕೀಟಾಣುವನ್ನು ನಾವು ಮೈಕೋಬ್ಯಾಕ್ಟೀರಿಯಂ Tuberculosis ಅಂತ ಹೇಳ್ತೀವಿ. ಇದು ಒಂದು ಮನುಷ್ಯನಿಂದ ಇನ್ನೊಂದು ಮನುಷ್ಯನಿಗೆ ಹರಡ್ಕೊಳ್ಳುತ್ತೆ. tb ಭಾಳಷ್ಟು ಅಂಗಗಳಿಗಾಗ್ಬೋದು. ಮೋಸ್ಟ್ ಕಾಮನ್ ನಮ್ಮ ಲಂಗ್ಸ್ಗಾಗುವಂಥದ್ದು. ಮತ್ತು ಲಂಗ್ಸ್ ಹೊರಗಡೆ ಇರೋ ಪ್ಲೂರಕ್ಕಾಗ್ಬೋದು, ಬ್ರೈನ್ಗಾಗ್ಬೋದು, ಕಣ್ಣಿಗಾಗ್ಬೋದು, ಹೊಟ್ಟೆಗಾಗ್ಬೋದು, ಇಂಟೆಸ್ಟೈನ್ಗಾಗ್ಬೋದು, ಚರ್ಮಕ್ಕಾಗ್ಬೋದು, ಕಿಡ್ನೀಸ್ಗಾಗ್ಬೋದು, ಹೀಗೆ ಎಲ್ಲ ಅಂಗಗಳಿಗೂ tB ತಗುಲುವಂಥ ಸಾಧ್ಯತೆ ಇದೆ. ಯಾವ ಅಂಗಕ್ಕೆ ಇನ್ವಾಲ್ವ್ಮೆಂಟ್ ಆಗಿದೆ ಆ ಅಂಗದ ಸಿಮ್ಟಮ್ಸ್ ನಿಮಗೆ ಕಾಣಿಸ್ತಾ ಇರುತ್ತೆ. ಸೊ tB ಕೀಟಾಣು ಒಬ್ಬರಿಂದ ಒಬ್ಬರಿಗೆ ಕೆಮ್ಮಿದಾಗ, ನಗಾಡ್ದಾಗ, ಸೀನ್ದಾಗ, ಹಾಡು ಹೇಳಿದಾಗ ಉಸಿರಾಟದ ಥ್ರೂ ಡ್ರಾಪ್ಲೆಟ್ಸ್ ಪ್ರೊಡ್ಯೂಸ್ ಆಗುತ್ತೆ. ಅದರಿಂದ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡ್ಕೊಳ್ಳುತ್ತೆ. ಸೊ ಈ tB ಕೀಟಾಣು ನಮ್ಮ ಶರೀರಕ್ಕೆ ಹೋಗಿ ಹೇಗೆ ಕಾಯಿಲೆ ಉಂಟು ಮಾಡುತ್ತೆ? ನಾವು ಉಸಿರಾಟದ ಥ್ರೂ ತಗೊಳ್ಳುವಂಥ tB ಕೀಟಾಣುಗಳು ಹೋಗಿ ನಮ್ಮ ಶರೀರದಲ್ಲಿ ಕೂತ್ಕೊಳ್ಳುತ್ತೆ, ಅಲ್ಲಿ ಮಲ್ಟಿಪ್ಲೈ ಆಗುತ್ತೆ. ಯಾವಾಗ ನಮ್ಮ ಶರೀರದ ಈ ಇಮ್ಯುನಿಟಿನ ಕೆಪಾಸಿಟಿನ ಕಡಿಮೆ ಮಾಡುತ್ತೆ, ಆ ಟೈಮಲ್ಲಿ ನಮಗೆ ಇನ್ಫೆಕ್ಷನ್ನು ಕಾಯಿಲೆಯಾಗಿ ಕನ್ವರ್ಟ್ ಆಗುತ್ತೆ ಮತ್ತು ಸಿಮ್ಟಮ್ಸ್ ಬರಲಿಕ್ಕೆ ಶುರುವಾಗುತ್ತೆ. ಸೊ ಈ ರೋಗದ ಲಕ್ಷಣಗಳೇನು? tB ಬಂದಾಗ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಬರುವಂಥದ್ದು ಕೆಮ್ಮು. 15 ದಿನಕ್ಕಿಂತ ಜಾಸ್ತಿ ಆಗಿರೋ ಕೆಮ್ಮು ಬಂದಾಗ ನಾವು ಯಾವಾಗಲೂ tB suspicion ಮಾಡ್ತೀವಿ ಮತ್ತು tB workup ಕೂಡ ಮಾಡಬೇಕಾಗತ್ತೆ. ಎರಡನೇದು, ಕೆಮ್ಮಿದಾಗ ಅದರ ಜೊತೆ ಕಫ ಬರ್ಬೋದು. ಕಫದಲ್ಲಿ ಕೆಲವೊಬ್ಬರಿಗೆ ಬ್ಲಡ್ ಕೂಡ ಬರ್ಬೋದು. ನೆಕ್ಸ್ಟ್ ಸಿಮ್ಟಮ್ ಅಂತ ಹೇಳಿದ್ರೆ ಅನ್ಎಕ್ಸ್ಪ್ಲೈನ್ಡ್ ವೆಯ್ಟ್ ಲಾಸ್, ತೂಕ ಕಡಿಮೆ ಆಗೋದು. ಯಾವುದೇ ಕಾರಣ ಇಲ್ಲದೇ ತೂಕ ಕಡಿಮೆ ಆಗ್ತಾಯಿದ್ರೆ ಮೋಸ್ಟ್ಲಿ ಅದು Tuberculosis ಆಗಿರ್ಬೋದು. ಮತ್ತು ರಾತ್ರಿ ಹೊತ್ತು ಮೈ ಬೆವರೋದು, ನೈಟ್ ಸ್ವೆಟ್ಸ್ ಅಂತ ಹೇಳ್ತೀವಿ. ಮತ್ತು ಹಸಿವಾಗದೇ ಇರೋದು. ಪೇಷಂಟ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಊಟ ಮಾಡಲಿಕ್ಕೆ ಮನಸ್ಸಾಗೋದಿಲ್ಲ, ಏನೋ ಒಂಥರ ವಾಕರಿಕೆ ಬಂದೆ ಅಂತಾಗೋದು, ಇಲ್ಲ ಬಾಯಿ ರುಚಿ ಸಿಗದೆ ಇರೋದು, ಇವೆಲ್ಲ tB ಲಕ್ಷಣಗಳು. ಮತ್ತು ಸ್ಪೆಸಿಫಿಕ್ ಸಿಮ್ಟಮ್ಸ್ ಅಂತ ಹೇಳ್ತೀವಿ. ಯಾವ್ದಾದ್ರು ಅಂಗಗಳ ಇನ್ವಾಲ್ವ್ಮೆಂಟ್ ಆದಾಗ, ಈಗ ಬ್ರೈನ್ tB ಆದಾಗ ಮೆನಂಜೈಟಿಸ್ ಅಂತ ಹೇಳ್ತೀವಿ, ಅದಾದಾಗ ಬ್ರೈನ್ನ ಸಿಮ್ಟಮ್ಸ್ ಬರ್ಬೋದು. ಎದೆಯಲ್ಲಿ ನೀರು ತುಂಬಿಕೊಂಡಾಗ ಎದೆ ನೋವು ಕಾಣಿಸ್ಕೊಳ್ಳೋದು, ಹೊಟ್ಟೆ ಇದು ಸಮಸ್ಯೆ ಆದಾಗ ಹೊಟ್ಟೆ ನೋವು ಬರೋಂಥದ್ದು, ಮತ್ತು ಕಿಡ್ನಿ ಸಮಸ್ಯೆ ಆದಾಗ ಯೂರಿನಲ್ಲಿ ಉರಿ ಬರೋಂಥದ್ದು, ಇಲ್ಲ ಕಿಡ್ನಿ ಇರೋ ಜಾಗದಲ್ಲಿ ನೋವು ಬರುವಂಥದ್ದು, ಇವೆಲ್ಲ TBಯ ಲಕ್ಷಣಗಳು. ಸೊ ನೀವು ಡಾಕ್ಟ್ರ್ ಹತ್ರ ಹೋದಾಗ ಏನೇನು ಪರೀಕ್ಷೆ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ನಿಮ್ಮ ಪ್ರಾಪರ್ ಹಿಸ್ಟ್ರಿ ತಗೊಳ್ತಾರೆ. ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಫ್ಯಾಮಿಲಿ ಹಿಸ್ಟ್ರಿ. ಫ್ಯಾಮಿಲಿ ಯಾರಿಗಾದ್ರೂ tB ಇದ್ದರೆ ನಿಮ್ಗೆ tB ಬರುವಂಥ ಚಾನ್ಸಸ್ ಹೈ ಇರುತ್ತೆ. ಎರಡನೇದು, ಡಾಕ್ಟ್ರು ಕೆಲವೊಂದು ಪರೀಕ್ಷೆಗಳು ಮಾಡಿಸ್ತಾರೆ ಅಂತ ಹೇಳಿದ್ರೆ ಕೆಲವೊಂದು ಪೇಷಂಟ್ಸ್ಗೆ ಎಕ್ಸ್ರೇ ಬೇಕಾಗ್ಬೋದು. ಎರಡನೇದು ಕಫದ ಪರೀಕ್ಷೆ. ಕಫದ ಪರೀಕ್ಷೆಯಲ್ಲಿ ಎರಡು ಥರದ ಪರೀಕ್ಷೆ ಮಾಡ್ತಾರೆ. ಸಿಂಪಲ್ ಮೈಕ್ರೋಸ್ಕೋಪಿಕ್ ಎಕ್ಸಾಮಿನೇಷನ್ ಮಾಡಲಾಗುತ್ತೆ, ಮತ್ತೊಂದು CBNAAT ಅಥವಾ ಜೆನೆಟಿಕ್ ಟೆಸ್ಟಿಂಗ್ ಮಾಡಲಾಗುತ್ತೆ. ಇದರಲ್ಲಿ ನಿಮ್ಮ tB ಕೀಟಾಣು ಇದೆಯೋ ಇಲ್ವೋ, ಮತ್ತು tB ಕೀಟಾಣುಗಳಿಗೆ ಕೊಡುವಂಥ ಔಷಧಿ ಏನಿದೆ ನಿಮಗೆ ವರ್ಕ್ ಆಗುತ್ತೆ ಅಲ್ವಾ ಅಂತ ಅದರಲ್ಲಿ ಗೊತ್ತಾಗುತ್ತೆ. ಇದಾದಮೇಲೆ ಅಡ್ವಾನ್ಸ್ ಟೆಸ್ಟಿಂಗ್ ಅಂತ ಮಾಡ್ತೀವಿ. ಅಂದರೆ ನಿಮ್ಮ ಕಫದ ಕಲ್ಚರ್ ಟೆಸ್ಟ್ ಮಾಡುವಂಥದ್ದು, ಮತ್ತು ಅಡ್ವಾನ್ಸ್ ಜೆನೆಟಿಕ್ ಅನಾಲಿಸಿಸ್ ಮಾಡುವಂಥದ್ದು ಕೂಡ ಮಾಡಲಾಗತ್ತೆ. ಈ TB treatment and workup ಏನಿದೆ ಗೌರ್ಮೆಂಟ್ ಇದರಲ್ಲಿ ಫ್ರೀಯಾಗಿ ನಡೆಯುತ್ತೆ. ಸೊ ಇದಾದಮೇಲೆ ಟ್ರೀಟ್ಮೆಂಟ್ ಏನು ಕೊಡ್ತಾರೆ ಡಾಕ್ಟ್ರು, ನಿಮಗೆ TB ಇದೆ ಅಂತ ಕನ್ಫರ್ಮ್ ಆದಮೇಲೆ ನಿಮಗೆ ಟ್ರೀಟ್ಮೆಂಟ್ ಶುರು ಮಾಡ್ಬೋದು. ಈ ಟ್ರೀಟ್ಮೆಂಟ್ ಡ್ಯೂರೇಷನ್ ಮಿನಿಮಮ್ 6 months ಆಗಿರುತ್ತೆ. ಅಂತ ಹೇಳಿದ್ರೆ ವೆಯ್ಟ್ ಬ್ಯಾಂಡಿಗೆ ಅನುಗುಣವಾಗಿ ನಿಮಗೆ ಔಷಧಿಗಳನ್ನ ಕೊಡುವಂಥದ್ದು. ಎಷ್ಟು ತೂಕ ಇದ್ದರೆ based on that number of tablets decide ಆಗುತ್ತೆ. ಏನಾದರೂ ನಿಮ್ಮ TB ಕೀಟಾಣುಗಳು ನಾವು ಕೊಡೋ ಔಷಧಿಗೆ ರೆಸ್ಪಾಂಡ್ ಮಾಡಲ್ಲ, ರೆಸಿಸ್ಟೆಂಟ್ ಫಾರ್ಮಲ್ಲಿದೆ ಅಂತ ಹೇಳಿದ್ರೆ ನಿಮಗೆ ಬೇರೆ ಥರದ MDR treatment ಅಂತ ಹೇಳ್ತೀವಿ. ಮಲ್ಟಿ ಡ್ರಗ್ ರೆಸಿಸ್ಟೆಂಟ್ TB ಇರುವಂಥವ್ರಿಗೆ ಕೊಡುವಂಥ ಟ್ರೀಟ್ಮೆಂಟ್. ಇದು ಮಿನಿಮಮ್ ಡ್ಯೂರೇಷನ್ 18 months ಇರುತ್ತೆ. ಅಪ್ ಟು 24 to 36 months treatment ತಗೋಬೇಕಾಗ್ಬೋದು. ಇವಿಷ್ಟು TB ಕಾಯಿಲೆ ಬಗ್ಗೆ ಇನ್ಫಾರ್ಮೇಷನ್. ಆದರೆ ಇನ್ನೊಂದು ವಿಷಯ, ನಿಮಗೇನಾದರೂ TB ತಗಲಿದೆ ಅಂತ ಹೇಳಿದ್ರೆ ಮನೆಯವ್ರನ್ನ ಕಾಪಾಡಲಿಕ್ಕೋಸ್ಕರ ಅಥವಾ ನಿಮ್ಮ ಕಲೀಗ್ಸ್ನ ಕಾಪಾಡಲಿಕ್ಕೋಸ್ಕರ, ನಿಮ್ಮ ವರ್ಕ್ ಪ್ಲೇಸಲ್ಲಿರುವಂಥ ಜನರನ್ನ ಕಾಪಾಡಲಿಕ್ಕೋಸ್ಕರ ನೀವು ಮಾಸ್ಕನ್ನು ಉಪಯೋಗಿಸ್ಬೇಕಾಗುತ್ತೆ. ಮಿನಿಮಮ್ 3 ವೀಕ್ಸ್ ತಗೊಳುತ್ತೆ ನಿಮ್ಮ ಸ್ಪೂಟಮ್ ಪಾಸಿಟಿವಿಂದ ನೆಗೆಟಿವ್ ಬರಲಿಕ್ಕೆ, TB ಕೀಟಾಣು ಕಂಪ್ಲೀಟಾಗಿ ಸಾಯಲಿಕ್ಕೆ. ಸೊ ಅಲ್ಲಿವರೆಗೆ ನೀವು ದಯವಿಟ್ಟು ಮಾಸ್ಕ್ ಯೂಸ್ ಮಾಡಿ. ಯಾಕಂತ ಹೇಳಿದ್ರೆ ನಾವು ಟ್ರೀಟ್ಮೆಂಟ್ ತೊಗೊಳ್ದಲ್ದೇ ಬೇರೆಯವ್ರಿಗೆ ಕಾಯಿಲೆ ಹರಡದಿರೋದನ್ನ ತಡೆಯುವಂಥದ್ದು ನಮ್ಮ ಮೇಯ್ನ್ ಕರ್ತವ್ಯ ಆಗಿರಬೇಕು. ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ TB ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಡ್ತಾ ಇರ್ತೀನಿ ಮತ್ತು ಬೇರೆ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಡ್ತಾ ಇದ್ದೀನಿ. ಅದರಿಂದ ಈ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ ಮತ್ತು ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದನ್ನ ಮರಿಬೇಡಿ. ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you very much.